ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ನುಗ್ಗೆ ಸೊಪ್ಪಿನ ಪಲ್ಯ. ತುಳುನಾಡಿನಲ್ಲಿ ಇದು ಬಹಳ ಸಾಂಪ್ರದಾಯಿಕವಾದ ರೆಸಿಪಿ, ತುಂಬ ಹೆಲ್ದಿ ರೆಸಿಪಿ ಕೂಡ, ಹಾಗೆ ತುಂಬ ಈಸಿ ಉಂಟು, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನಾನಿಲ್ಲಿ ಫ್ರೆಶ್ ನುಗ್ಗೆ ಸೊಪ್ಪನ್ನು ತಗೊಂಡಿದ್ದೇನೆ. ಇದನ್ನು ಪೇಪರಲ್ಲಿ ಕಟ್ಟಿಟ್ಟರೆ, ರಾತ್ರಿ ಕಟ್ಟಿಟ್ಟರೆ ಮಾರ್ನಿಂಗ್ ಇದು ಚೆನ್ನಾಗಿ ಎಲೆ ಎಲ್ಲ ಉದುರಿರ್ತದೆ. ಮರುದಿವಸ ನಾನು ಕಡ್ಡಿಯನ್ನೆಲ್ಲ ತೆಗೆದು ಅದರದ್ದು ಮೂರ್ನಾಲ್ಕು ಸಲ ನೀರಲ್ಲಿ ತೊಳೆದು ತಗೊಂಡಿದ್ದೇನೆ. ನಾನಿಲ್ಲಿ ನುಗ್ಗೆ ಸೊಪ್ಪಿನ ಸುಕ್ಕನ ಸ್ವಲ್ಪ ಅಕ್ಕಿಯ ಪುಡಿ ಹಾಕಿ ಮಾಡ್ತಾ ಇದ್ದೇನೆ. ಅದಕ್ಕಾಗಿ ನಾನಿಲ್ಲಿ ಒಂದು ದೊಡ್ಡ ಚಮಚದಲ್ಲಿ ಅಕ್ಕಿನ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಹುರ್ಕೋಬೇಕು ನೋಡಿ. ಈಗ ಇದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಚಮಚದಲ್ಲಿ ಕೊತ್ತಂಬರಿ ಬೀಜನ ಹಾಕಿದೆ, ಅರ್ಧ ದೊಡ್ಡ ಚಮಚ ಜೀರಿಗೆ, ಒಂದು ಚಿಟಿಕೆಯಷ್ಟು ಸಾಸಿವೆ, ಐದು ಆರು ಕೆಂಪು ಮೆಣಸು. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು ನೋಡಿ. ಇದು ಕೂಡ ಆಯಿತು. ಇದನ್ನು ತೆಗೆಯುವ. ಇದು ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕುವ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೇನೆ. ಇದನ್ನು ಒಮ್ಮೆ ಪುಡಿ ಮಾಡಿಕೊಳ್ಳುವ ನೋಡಿ. ಹೀಗೆ ಪುಡಿ ಆದ ನಂತರ ಇದಕ್ಕೆ ನಾನಿಲ್ಲಿ ಹುರಿದಿಟ್ಟಂತಹ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಜಾಸ್ತಿ ಪುಡಿ ಮಾಡಲಿಕ್ಕೆ ಇಲ್ಲ, ಒಂದು ಸುತ್ತು ತಿರುಗಿಸಿದ್ರೆ ಸಾಕು ನೋಡಿ. ಇಷ್ಟ ಆಯಿತು. ಈಗ ಇದಕ್ಕೆ ನಾನಿಲ್ಲಿ ಒಂದು ಆರು ಏಳು ಬೆಳ್ಳುಳ್ಳಿನ ಹಾಕಿದೆ. ಇದನ್ನು ಒಮ್ಮೆ ತಿರುಗಿಸುವ. ಈಗ ಇದಕ್ಕೆ ತೆಂಗಿನಕಾಯಿ ತುರಿ ಕೂಡ ಹಾಕಿ ಇದನ್ನು ಒಮ್ಮೆ ಒಂದು ಸುತ್ತು ತಿರುಗಿಸಿದರೆ ಸಾಕು, ಜಾಸ್ತಿ ಪುಡಿ ಮಾಡೋದು ಬೇಡ. ಇದನ್ನು ಒಟ್ಟಿಗೆ ಕೂಡ ಹಾಕಿ ಪುಡಿ ಮಾಡಬಹುದು. ನಾನು ಜಾಸ್ತಿ ಪುಡಿ ಆಗ್ತದೆ ಅಂತ ಹೀಗೆ ಮಾಡಿದೆ. ಈಗ ನಾನಿಲ್ಲಿ ಹಲಸಿನ ಬೀಜನ ತಗೊಂಡಿದ್ದೇನೆ. ಇದನ್ನು ಸಿಪ್ಪೆ ತೆಗೆದು ತೊಳೆದು ಚೆನ್ನಾಗಿ ಹೀಗೆ ಕಟ್ ಮಾಡುವ. ಹೀಗೆ ಸ್ಲೈಸ್ ಆಗಿ ನಾನು ಕಟ್ ಮಾಡ್ತಾ ಇದ್ದೇನೆ. ಇದನ್ನು ಹೀಗೆ ಕೂಡ ಕಟ್ ಮಾಡ್ಬೋದು ನೋಡಿ. ಇಷ್ಟ ಆಯಿತು. ಈಗ ನುಗ್ಗೆ ಸೊಪ್ಪನ್ನು ಕೂಡ ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ತೆಂಗಿನೆಣ್ಣೆನ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಸಾಸಿವೆ ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡಿಯಲು ಸ್ಟಾರ್ಟ್ ಆದ ನಂತರ ಇದಕ್ಕೆ ಬೆಳ್ಳುಳ್ಳಿನ ಹಾಕಿದೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಕ್ಕೆ ಸ್ವಲ್ಪ ಒಂದು ಚಿಕ್ಕ ನೀರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಿದ್ದೇನೆ. ನೀರುಳ್ಳಿ ಸ್ವಲ್ಪ ಸಾಫ್ಟ್ ಆದ ನಂತರ ನಾನಿಲ್ಲಿ ಹಲಸಿನ ಬೀಜನ ಹಾಕ್ತಾ ಇದ್ದೇನೆ. ಹಲಸಿನ ಬೀಜನ ನಾನಿಲ್ಲಿ ಬೇಯಿಸಲಿಲ್ಲ, ಡೈರೆಕ್ಟ್ ಹಾಕ್ತಾ ಇದ್ದೇನೆ. ಯಾಕಂದರೆ ಇದು ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ, ಇದು ಎಣ್ಣೆಯಲ್ಲಿ ಬೇಯ್ತದೆ. ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಬೇಯಿಸ್ತೇನೆ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಒಂದು ಐದು ನಿಮಿಷ ಬೇಯಿಸಬೇಕು. ಈಗ ಹಲಸಿನ ಬೀಜ ಸ್ವಲ್ಪ ಬೇಯ್ತಾ ಬಂತು. ಈಗ ಇದಕ್ಕೆ ನುಗ್ಗೆ ಸೊಪ್ಪು ಹಾಕುವ.
ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಎರಡು ಟೊಮೆಟೊನ ಸಣ್ಣಗೆ ಕಟ್ ಮಾಡಿ ಹಾಕಿದೆ. ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಬೇಯಲಿಕ್ಕೆ ಬಿಡಬೇಕು. ಈಗ ತನ್ನಷ್ಟಕ್ಕೆ ಅದು ಸ್ವಲ್ಪ ಕೆಳಗೆ ಹೋಗ್ತದೆ ನೋಡಿ, ಕಮ್ಮಿ ಆಯಿತು. ಈಗ ಇದನ್ನು ಮಿಕ್ಸ್ ಮಾಡುವ. ಈಗ ಇದಕ್ಕೆ ಪುನಃ ಮುಚ್ಚಳ ಇಟ್ಟು ಇದನ್ನು ಸ್ವಲ್ಪ ಬೇಯಿಸಬೇಕು. ನೋಡಿ, ಈಗ ನುಗ್ಗೆ ಸೊಪ್ಪು ಹಾಗೂ ಹಲಸಿನ ಬೀಜ ಚೆನ್ನಾಗಿ ಬೆಂದಿದೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಪುಡಿ ಮಾಡಿಟ್ಟಂತಹ ಮಸಾಲೆನ ಹಾಕುವ. ಇದನ್ನು ಕೂಡ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ನೋಡಿ, ಈಗ ಇದು ಆಯಿತು. ಈಗ ಇದಕ್ಕೆ ಮುಚ್ಚಳ ಇಟ್ಟು ಒಂದು ಎರಡು ನಿಮಿಷ ಸ್ಲೋ ಗ್ಯಾಸಲ್ಲಿ ಇಡಬೇಕು. ಇದರಿಂದ ಹಸಿ ವಾಸನೆ ಹೋಗ್ತದೆ ಮಸಾಲೆಯದ್ದು. ಹೆಲ್ದಿ ಟೇಸ್ಟಿ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಯಾವಾಗಲೂ ಒಮ್ಮೆ ಮಾಡಿ ತಿಂದರೆ ಒಳ್ಳೆಯದು. ಹಾಗೆಯೇ ಈಸಿ ಕೂಡ ಉಂಟು ಮಾಡಲಿಕ್ಕೆ. ತುಂಬ ಟೇಸ್ಟಾಗಿ ಬರ್ತದೆ, ಹೀಗೆ ಮಾಡಿ ನೋಡಿ. ಈಗ ಇದನ್ನು ಸರ್ವ್ ಮಾಡುವ. ಇದನ್ನು ಅನ್ನದ ಜೊತೆ ಇಲ್ಲಾಂದರೆ ಚಪಾತಿ ಜೊತೆಯೂ ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಾಗಿರ್ತದೆ. ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.